Hi friends, welcome to my channel. ನೋಡಿ, ಜಿ ಪಿ ಟಿ ಶಿಕ್ಷಕರಿಗೆ ಒಂದು ಮಹತ್ವದ ಮತ್ತು GOOD NEWS ಒಂದು ಮಾಹಿತಿ ಇದೆ. ಏನಪ್ಪ ನೋಡಿ, ಜಿ ಪಿ ಟಿ ಶಿಕ್ಷಕರ ಸಂಘಕ್ಕೆ ಮಾನ್ಯತೆ ದೊರೆತಿದೆ. ನೋಡಿ, ಇದರಿಂದ ಏನೇನು ಲಾಭಗಳಿವೆ, ಏನೇನು ಬೆನಿಫಿಟ್ಸು, ಏನು ಕಂಪ್ಲೀಟಾಗಿ ಡೀಟೇಲ್ಸು. ಕರ್ನಾಟಕ ರಾಜ್ಯ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಅಂದರೆ ಆರರಿಂದ ಎಂಟನೇ ತರಗತಿ ಸಂಘಕ್ಕೆ ಸರ್ಕಾರವು ಮಾನ್ಯತೆ ನೀಡಿದೆ. ಮಾನ್ಯತೆಗಾಗಿ ಶಿಕ್ಷಕರ ಸಂಘದ ಅಧ್ಯಕ್ಷರು ಶಾಲಾ ಶಿಕ್ಷಣ ಇಲಾಖೆಗೆ ಏನೋ ಕೋರಿಕೆ ಸಲ್ಲಿಸಿದ್ದರು. ಕರ್ನಾಟಕ ಸಿವಿಲ್ ಸೇವಾ ಸೇವಾ ಸಂಘಗಳ ಮಾನ್ಯತೆ, ಈ ಒಂದು ಸಂಘಗಳ ಮಾನ್ಯತೆ ನಿಯಮಗಳು ಎರಡು ಸಾವಿರದ ಹದಿನೈದರ ಅನ್ವಯ ಮಾನ್ಯತೆ ಪಡೆಯಲು ಅರ್ಹತೆಯನ್ನು ಹೊಂದಿರುತ್ತಾರೆ ಎಂದು ಶಾಲಾ ಶಿಕ್ಷಣ ಆಯುಕ್ತರು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದರು. ಈ ಪ್ರಸ್ತಾವನೆಯನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಸಂಘಕ್ಕೆ ಮಾನ್ಯತೆ ನೀಡಲು ತೀರ್ಮಾನಿಸಲಾಗಿದೆ. ಸೇವಾ ಸಂಘವು ಸಾಮಾನ್ಯ ವಿಷಯಗಳನ್ನು ಹೊರತುಪಡಿಸಿ ಸಂಘದ ಸದಸ್ಯರ ವೈಯಕ್ತಿಕ ಮನವಿಗಳನ್ನು ಸರ್ಕಾರಕ್ಕೆ ಸಲ್ಲಿಸುವಂತಿಲ್ಲ ಎಂಬ ಷರತ್ತು ವಿಧಿಸಿದೆ. ಪ್ರತಿ ವರ್ಷದ ವಾರ್ಷಿಕ ಸಾಮಾನ್ಯ ಸಭೆಯ ನಂತರ ಜುಲೈ ತಿಂಗಳ ಒಂದನೇ ತಾರೀಕಿನೊಳಗೆ ಪದಾಧಿಕಾರಿಗಳ ಪಟ್ಟಿ, ನಿಯಮಗಳ ಒಂದು ಪ್ರತಿ, ವಾರ್ಷಿಕ ವರದಿ ಮತ್ತು ಸೇವಾ ಸಂಘದ ಲೆಕ್ಕ ಪರಿಶೋಧನೆ ಮಾಡಲಾದ ಲೆಕ್ಕಪತ್ರಗಳ ವಿವರಣಾ ಪಟ್ಟಿಯನ್ನು ಸರ್ಕಾರಕ್ಕೆ ಸಲ್ಲಿಸುವಂತೆ ಸೂಚಿಸಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಅಧೀನ ಕಾರ್ಯದರ್ಶಿ ಆದೇಶವನ್ನು ಹೊರಡಿಸಿದ್ದಾರೆ. ಇದರಿಂದ ಜಿ ಪಿ ಟಿ ಶಿಕ್ಷಕರಿಗೆ ಒಂದು ಏನಾದರೂ ಬೇಕು ಬೇಡಿಕೆಗಳು ಏನಾದರೂ ಇದ್ದರೆ ಅವರು ಸಂಘದ ಮೂಲಕ ಒಂದು ಬೇಕು ಬೇಡಿಕೆಯನ್ನು ಸಲ್ಲಿಸಬೇಕು. ಅದರಂತೆ ಅವರು ಅದಕ್ಕೆ ಒಂದು ಸಂಘ ಪರಿಹಾರವನ್ನು, ಆ ಒಂದು ಸಮಸ್ಯೆಯ ಪರಿಹಾರವನ್ನು ಕೊಡ್ತಾರೆ. ಸೊ ಇದೊಂದು ಜಿ ಪಿ ಟಿ ಶಿಕ್ಷಕರಿಗೆ ಒಂದು ತೋಳ್ಬಲ ಬಂದಂತೆ, ಆನೆ ಬಲ ಬಂದಂತೆ ಆಗಿದೆ ಫ್ರೆಂಡ್ಸ್. ಸೊ ಇದಿಷ್ಟು ಮಾಹಿತಿ. ಮತ್ತೇನಾದರೂ ಮಾಹಿತಿ ಬೇಕಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. All the best friends.